Good morning, DXN. My name is Anand Masali, Bagalkot, Karnataka State. My mobile number is 9242494770. WhatsApp number is 9900913869. ನಾನು ನಮ್ಮ ಅತ್ಯಂತ ವಿಶಿಷ್ಟವಾದಂತಹ ನಂಬಿಗಸ್ತ ಕಂಪನಿಯ ಬಗ್ಗೆ ಒಂದೆರಡು ಮಾತುಗಳನ್ನ ಹೇಳಲೇಬೇಕಾಗಿದೆ. ಈಗಾಗಲೇ ಸಾಕಷ್ಟು ಬಾರಿ ಹೇಳಿರಬಹುದು, ಆದರೆ ಇವತ್ತು ವಿಶೇಷವಾಗಿ ನಮ್ಮ DXN company ಬಗ್ಗೆ ಮಾತಾಡಬೇಕು ಅಂತ ಅಂದುಕೊಂಡಿದ್ದೀನಿ. ಬಹಳ ಮಹತ್ವದ ವಿಚಾರಗಳನ್ನ, ವಿಷಯಗಳನ್ನ ತಮ್ಮ ಮುಂದೆ ಇಡಬೇಕಂತ ಆಸೆ ಆಗಿದೆ. ಇದಕ್ಕೆ ನಾವು the life changing company DXN ಅಂತ ಕರಿತೀವಿ. ತಾವು ಸ್ಕ್ರೀನ್ ಶಾಟ್ ಬೇಕಾದ್ರೆ ತಗೋಬಹುದು. The life changing company DXN. ಈ DXN ಅಂದ್ರ ಡ್ಯಾಕ್ಷನ್ ಅನ್ನುವಂಥ ಒಂದು ಶಬ್ದದ ಸಂಕ್ಷಿಪ್ತ ಭಾಗ. ಡ್ಯಾಕ್ಷನ್ ಅಂದ್ರ ಮಲೇಷಿಯನ್ ಭಾಷೆಯೊಳಗ ನಂಬಿಗಸ್ತ, ವಿಶ್ವಾಸಿಕ ಅಂತ ಅರ್ಥ ಆಗ್ತದೆ ಡ್ಯಾಕ್ಷನ್ ಅನ್ನುವಂಥ ವರ್ಡ್. ಇದನ್ನ ನೋಡ್ರಿ, ಸಿಂಬಾಲ್ ನೋಡ್ರಿ ನೀವು ಸ್ಕ್ರೀನ್ ನಲ್ಲಿ. ಅದು ಕೆಂಪು ಸೂರ್ಯನ ತರ ಕೊಟ್ಟಿದ್ದಾರೆ. ಅದು ಪಾಸಿಟಿವ್ನೆಸ್ ನ ಒಂದು ಸಂಕೇತ. ಆಮೇಲೆ ಉದಯಿಸುತ್ತಿರುವ ಸೂರ್ಯನ ತರ ಪಾಸಿಟಿವ್ನೆಸ್. ಆಮೇಲೆ ಅದರ ಪಕ್ಕದಲ್ಲಿ ಹಸಿರು ಕೆಲವು ಸಸ್ಯಗಳ ತರ ತೋರಿಸಿದಾರ. ಅದು ಕೂಡ ಒಂದು ಹೆಲ್ದಿನೆಸ್ ಅನ್ನುವಂಥದ್ದು, ಆರೋಗ್ಯಕರ ಅನ್ನುವಂಥ ಒಂದು ಲಕ್ಷಣ ಏನ್ರಿ. ಇನ್ನ ಕೆಳಗಡೆ ಒಂದು ನೀಲಿ ಬಣ್ಣದ ಗೆರೆ ಇದೆ, ಅದ್ರ ಕೆಳಗಡೆ DXN ಅಂತಿದೆ, ಡ್ಯಾಕ್ಷನ್. ಈ ಸಿಂಬಾಲು ನಮ್ಮ ಕಂಪನಿಯ ಒಂದಷ್ಟು ವಿಶ್ವಾಸ ಹಾಗೂ ಆರೋಗ್ಯದ ಬಗ್ಗೆ ವಿಶೇಷವಾಗಿ ಸೂಚಿಸಲ್ಪಡ್ತದೆ. ಅದಕ್ಕ ಇದು the life changing company ಅಂತ ಹೇಳ್ತಾರ. ಯಾಕಂತ ಕೇಳಿದ್ರ, ನಮ್ಮ ಡಾಕ್ಟರ್ ಲಿಮ್ ಸಿಯೋಜಿನ್ ಅವರು 1983ರಿಂದ 1993ರವರೆಗೆ ಅತ್ಯಂತ ಶ್ರದ್ಧೆಯಿಂದ ಅಧ್ಯಯನ ಮಾಡಿದರು. ಪರ್ಯಾಯ ಚಿಕಿತ್ಸಾ ವ್ಯವಸ್ಥೆ ಅನ್ನೋದ್ರ ಬಗ್ಗೆ ಅಧ್ಯಯನ ಮಾಡಿದರು. ಪರ್ಯಾಯ ಚಿಕಿತ್ಸೆ ಅಂತಂದ್ರೆ ಈಗಾಗಲೇ ಇರ್ತಕ್ಕಂಥ ಚಿಕಿತ್ಸೆಗಳು ಏನದಾವಲ್ಲ, ಏನ್ರಿ, ಅಲೋಪತಿಕ್ ಅದ, ಆಯುರ್ವೇದಿಕ್ ಅದ, ಯುನಾನಿ ಅಂತದ, ಸಿದ್ಧಾಂತದ, ಹೋಮಿಯೋಪತಿಕ್ ಅಂತದ, ಹೀಗೆ ಬಹಳಷ್ಟು ಚಿಕಿತ್ಸೆಗಳು ಅದಾವು. ಇವು ಎಲ್ಲದರಲ್ಲಿ ವಿಶಿಷ್ಟವಾಗಿ ವಿಭಿನ್ನವಾದಂತಹ ಒಂದು ಚಿಕಿತ್ಸಾ ವ್ಯವಸ್ಥೆಯನ್ನ ಕಂಡುಹಿಡಿಬೇಕು ಅನ್ನುವಂತಹ ಪರಿಶ್ರಮವನ್ನ, ಸಂಶೋಧನೆಯನ್ನ ಆರಂಭ ಮಾಡಿದಂತಹ ಡಾಕ್ಟರ್ ಲಿಮ್ ಸಿಯೋಜಿನ್ ಅವರು 83ರಿಂದ 93, 10 ವರ್ಷ ಕಠಿಣ ಪರಿಶ್ರಮದ ಅಧ್ಯಯನದ ನಂತರ ಅವರು ಈ ಮಶ್ರೂಮ್ಗಳ ಬಗ್ಗೆ ಅಧ್ಯಯನ ಮಾಡ್ತಾರೆ. ಪ್ರಪಂಚದಲ್ಲಿ ಸರ್ವಸಾಧಾರಣ 38,000 ತರಹದ ಮಶ್ರೂಮ್ಗಳದಾವು. ಅದರೊಳಗ 2,000 ಮಶ್ರೂಮ್ಗಳು ಮಾತ್ರ ತಿನ್ಲಿಕ್ಕೆ ಯೋಗ್ಯದಾವು. ಇನ್ನು 36,000 ಮಶ್ರೂಮ್ಗಳು ಏನದ ನೋಡ್ರಿ, ತುಂಬಾ ಅಪಾಯಕಾರಿ ಅದಾವ. ಅದರಾಗ ಇನ್ನೊಂದಿಷ್ಟು ಅದಾವು, ಎಷ್ಟು ಡೇಂಜರ್ ಅದಾವ ಅಂದ್ರ ತಿಂದು ಒಂದು ತಾಸ್ನಾಗ ಮನುಷ್ಯ ಸಾಯ್ತಾನ, ಅಷ್ಟೊಂದು ಡೇಂಜರ್ ಅದಾವು. ಏನ್ರಿ, ಘಟಸರ್ಪದಲ್ಲಿರ್ತಕ್ಕಂಥ ವಿಷ ಏನದಲ್ಲ ಅಂತ ಡೇಂಜರ್ ಅದಾವು. ಯಾಕದಾವ ಅಂತ ಕೇಳಿದ್ರ, ನಿಸರ್ಗದಲ್ಲಿರ್ತಕ್ಕಂಥ ಟಾಕ್ಸಿನ್ ವಿಪರೀತವಾದಾಗ ಅವುಗಳನ್ನ ಅಬ್ಸರ್ವ್ ಮಾಡ್ಕೊಳ್ಳೋ ಸಲುವಾಗಿ ಈ ಸೃಷ್ಟಿ ಅವುಗಳನ್ನ ತಯಾರು ಮಾಡ್ತದ. ಅವು ಅದನ್ನ ಅಬ್ಸರ್ವ್ ಮಾಡ್ಕೊಂತಾವು. ಅದರಲ್ಲಿ ಟಾಕ್ಸಿನ್ ಬಹಳ ಇರೋದ್ರಿಂದ ಮನುಷ್ಯ ಕೂಡಲೇ ಸಾಯ್ತಾನ. ಇನ್ನು 2,000 ಅದಾವ ಅಂತ ಹೇಳಿದ್ನಲ್ರಿ, ಆ 2,000 ಮಶ್ರೂಮ್ಗಳು ತಿನ್ಲಿಕ್ಕೆ ಯೋಗ್ಯ ಅದಾವ, ತಿನ್ನಬಹುದು. ಅದ್ರೊಳಗ 200 ಮಶ್ರೂಮ್ಗಳಲ್ಲಿ ಅಂದಾಜಿದು ಲೆಕ್ಕ ಒಂದು ಸಂಶೋಧನೆ, ಸುಮಾರು 200 ಮಶ್ರೂಮ್ಗಳು ಔಷಧೀಯ ಗುಣಗಳನ್ನ ಹೊಂದ್ಯಾವು. ಏನ್ರಿ, ಔಷಧೀಯ ಗುಣಗಳನ್ನ ಹೊಂದ್ಯಾವು. ಆ 200ರೊಳಗ ನಮ್ಮ ಡಾಕ್ಟರ್ ಲಿಮ್ ಸಿಯೋಜಿನ್ ಅವರು ಆರನ್ನ ಆರಿಸಿಕೊತಾರ, ಓನ್ಲಿ 6. ಆ ಆರನ್ನ ಆರಿಸಿಕೊಂಡು ಆ ಆರನ್ನು ಸೇರಿಸಿ ಒಂದನ್ನು ತಯಾರು ಮಾಡ್ಯಾರ. ಏನು ಆ ಮಶ್ರೂಮು ಅವರು ಸಂಶೋಧನೆ ಮಾಡಿ ಆವಿಷ್ಕಾರವನ್ನ ಮಾಡಿ ತೆಗೆದ್ರು. ಅದನ್ನ ಅವರು ನೆಲದ ಮೇಲೆ ಬೆಳೆಯುವುದಿಲ್ಲ. ಏನ್ರಿ, ನೆಲದ ಮೇಲೆ ಬೆಳೆಯುವುದಿಲ್ಲ. ಭೂಮಿಯಿಂದ 2 ಫೂಟ್ ಅಂತರ, ಗೋಡೆಯಿಂದ 2 ಫೂಟ್ ಅಂತರದಲ್ಲಿ ಅದನ್ನ ಬೆಳೀತಾರ ಅವರು. ಅಕ್ಕಿ ತೌಡಿನಲ್ಲಿ ಬೆಳೀತಾರ. ಬಹಳ ಅದ್ಭುತವಾದಂತಹದ್ದು ಆವಿಷ್ಕಾರ ಅದು. ಅನಾರೋಗ್ಯ ಅನ್ನುವಂತಹದ್ದು ಹೆಚ್ಚಾಗಿ ಬಿಡ್ತು. ಅದನ್ನ ಕಂಟ್ರೋಲ್ ಮಾಡುವ ಸಲುವಾಗಿ ಅತಿ ವಿಶಿಷ್ಟವಾದಂತಹ ಚಿಕಿತ್ಸಾ ವ್ಯವಸ್ಥೆಯನ್ನ ಅವರು ತಗೊಂಡು ಬಂದ್ರು. ಅವರು 93ರಲ್ಲಿ ಈ ಕಂಪನಿಯನ್ನ ಹುಟ್ಟಾಕ್ತಾರೆ. ಆ ಕಂಪನಿಯನ್ನ ಆರಂಭ ಮಾಡುವಾಗ ಅವರು ಒಂದಷ್ಟು ನಿಯಮಾವಳಿಗಳನ್ನ ಮಾಡಿಕೊಂಡು ಅವಾಗಲೇ ಅವರು ತೀರ್ಮಾನವನ್ನು ಮಾಡ್ತಾರೆ. ಏನಪ್ಪಾ ಅಂತ ಕೇಳಿದ್ರ, ಈ ನನ್ನ ಆವಿಷ್ಕಾರವನ್ನ ನಾನು ಸಾಮಾನ್ಯ ಬಡವರಿಗೂ ಕೂಡ ತಲುಪುವಂಗ ಮಾಡ್ಬೇಕು ಅಂದ್ರ ಡೈರೆಕ್ಟ್ ಸೆಲ್ಲಿಂಗ್ ಮಾರ್ಕೆಟ್. ಅವಾಗ ಅಲ್ಲಿ ಕೆಲವು ಜನ ನಗಾಡಿದ್ರಂತ, ಏನ್ ಹುಚ್ಚದನಪ್ಪ ಇವ, ಈಗ ಒಂದು ನಾಲ್ಕಾರು ಮಂದಿ ಸದಕ ಇದನ್ನ ತಗೊಳಕತ್ತಿಲ್ಲ, ಇದನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳೆಸ್ಬೇಕಂತ ಹೊಂಟಾನಲ್ಲ, ಏನು ಒಂದು ಹುಚ್ಚುತನ ಅಂತ ತಿಳ್ಕೊಂಡ್ರು ಜನ. ಆದ್ರೆ ಡಾಕ್ಟರ್ ಲಿಮ್ ಸಿಯೋಜನ್ ಅವರಿಗೆ ತಮ್ಮ ಸಂಶೋಧನೆಯ ಮೇಲೆ, ತಮ್ಮ ಆವಿಷ್ಕಾರದ ಮೇಲೆ ಸಂಪೂರ್ಣ ನಂಬಿಕೆ ಇತ್ತವರಿಗೆ. ನಾನು ಆವಿಷ್ಕಾರ ಮಾಡಿದಂತಹ ಈ ರಿಷಿ ಗ್ಯಾನೋ ಮತ್ತು ಗ್ಯಾನೋಸಿಲಿಯಂ ಅನ್ನುವಂತಹದ್ದು ಏನದಾವಲ್ಲ, ಇದು ಎರಡೂ ಮನುಷ್ಯನ ದೇಹವನ್ನ ಅಂಗಾಲದಿಂದ ನೆತ್ತಿಯವರೆಗೆ ಡಿಟಾಕ್ಸಿಫಿಕೇಶನ್ ಮಾಡ್ತಾವು, ಜೊತೆಗೆ ಆರೋಗ್ಯವನ್ನು ಸದೃಢ ಮಾಡ್ತಾವು. ಮನುಷ್ಯ ಕ್ರಮೇಣ ಆರೋಗ್ಯವಂತನಾಗ್ತಾನ. ಸದಾ ಮನುಷ್ಯನನ್ನ ಆರೋಗ್ಯವಂತನನ್ನಾಗಿ, ಚಟುವಟಿಕೆ ಉಳ್ಳವನನ್ನಾಗಿ ಮಾಡ್ಬೇಕು ಅನ್ನುವಂಥದ್ದೇ ಅವ್ರ ಗುರಿಯಾಗಿತ್ತು. ಇಲ್ಲ, ಬಡವರಿಗೆ ಇದನ್ನು ತಗೊಳ್ಳಿಕ್ಕೆ ಸಾಧ್ಯ ಆಗುದಿಲ್ಲ, ಹೇಗ್ ಮಾಡ್ಬೇಕು? ಆದರೆ ಬಡವರು ಅನ್ನುವರು ಇದನ್ನು ತಗೋಬೇಕಪ್ಪ ಅಂತಂದ್ರ ಒಂದಷ್ಟು ಪ್ರಯತ್ನವನ್ನ, ಕಷ್ಟವನ್ನ ಪಡ್ಬೇಕಾಗ್ತದೆ. ಈ ಪ್ರಾಡಕ್ಟ್ಗಳನ್ನ ಪರ್ಚೇಸ್ ಮಾಡ್ಲಿಕ್ಕೆ ಅವರಿಗೆ ಸರ್ವಸಾಧಾರಣ ತಿಂಗಳಿಗೆ ಒಂದು 3,000ರಿಂದ 5,000 ರೂಪಾಯಿ ಖರ್ಚು ಬರ್ತದಪ್ಪ ಅಂದ್ರ, ಅವರು ಒಂದು ತಿಂಗಳು ಈ ಪ್ರಾಡಕ್ಟ್ ಅನ್ನ ತಗೊಂಡು ನೋಡಿದ್ರೆ ಅವ್ರಿಗೆ ಗೊತ್ತಾಗ್ತದೆ ಈ ಪ್ರಾಡಕ್ಟ್ ನಲ್ಲಿ ನಿಜವಾದ ಶಕ್ತಿ ಐತಿ ಅಂತ, ದಮ್ ಐತಿ ಅಂತ ಗೊತ್ತಾಗ್ತದೆ. ಅವಾಗ ಅವರು ನಾಲ್ಕಾರು ಮಂದಿಗೆ ಹೇಳ್ಬಹುದು, ಹೀಗೆ ನಾನು ತಗೊಂಡೆ, ನನಗೆ ಹೀಗೆ ಆರಾಮಾಗ್ಯದ, ಇದು ಬಹಳ ಚಲೋ ಅದ, ಇದನ್ನು ತಗೊಳ್ಳೋದ್ರಿಂದ ಈ ರೀತಿ ಈ ರೀತಿ ಇಂತಿಂಥ ಎಲ್ಲಾ ಅನುಕೂಲಗಳಾಗ್ತಾವಂತ ಹೇಳ್ಯಾರ. ಕ್ರಮೇಣ ನಮ್ಮ ದೇಹ ಅಲ್ಕಲೈನ್ ಆಗ್ತದ, ಅಸಿಡಿಕ್ ದಿಂದ ಅಲ್ಕಲೈನ್ ಆಗ್ತದ, ನಮ್ಮ ದೇಹ ಆರೋಗ್ಯವಂತ ಆಗ್ತದ ಅನ್ನುವಂತ ಮಾತನ್ನ ನಾವು ಎಲ್ಲರಿಗೂ ಹೇಳ್ಕೊತ ಹೋದ್ವಪ್ಪ ಅಂತಂದ್ರ, ಅವರು ಏನಾದ್ರೂ ನಿಮ್ ಕಡೆಯಿಂದ ತಗೊಂಡ್ರಪ್ಪ ಅಂದ್ರ ಅವಾಗ ನಿಮಗ ಅವರಿಂದ ಬೋನಸ್ ಬರ್ತದ. ಆ ಬೋನಸ್ನಿಂದ ನೀವು ತಗೊಳ್ತಕ್ಕಂತ ಪ್ರಾಡಕ್ಟ್ ಗಳನ್ನ ನೀವು ಫ್ರೀ ಮಾಡ್ಕೋಬಹುದು ಅನ್ನುವಂತಹದ್ದನ್ನ. ಅಂದ್ರೆ ನೀವು ಸ್ವತಃ ಪ್ರಯತ್ನವಾದಿಗಳಾಗಿ ಆರಾಮಾಗ್ರಿ, ಆರೋಗ್ಯವನ್ನು ಪಡೀರಿ, ಜೊತೆಗೆ ಆನಂದವನ್ನು ಕೂಡ ಪಡೀರಿ. ಮತ್ತೆ ನೀವೇನಾದ್ರೂ ಇದರಲ್ಲೇ ಒಂದಷ್ಟು ನಾನು ದುಡಿಬೇಕು, ನಾನು ನನ್ನ ದುಡಿಮೆಯನ್ನ ಮಾಡ್ಕೋಬೇಕು, ನಾನು ಇದರಲ್ಲೇ ಸಾಕಷ್ಟು ದುಡ್ಡನ್ನ ಮಾಡ್ಬೇಕು, ಗಳಿಸ್ಬೇಕು ಅಂತ ಇಚ್ಛಾ ಇದ್ರೆ, ಇಂತಿಂತ ರೀತಿ ನೀವು ಕೆಲಸ ಮಾಡಿದ್ರೆ ಇಂತಿಂತ ರೀತಿ ಲಾಭಗಳು ನೀವು ಸಿಗ್ತಾವು ಅನ್ನುವಂತ ಯೋಜನೆಯನ್ನ ಎಲ್ಲಾ ಪೂರ್ವ ಆಲೋಚನೆಯನ್ನ ಮಾಡಿ ಪರ್ಫೆಕ್ಟ್ ಆಗಿ ಅವರೆಲ್ಲ ರೆಡಿ ಮಾಡಿಬಿಟ್ರು.
ನೋಡ್ರಿ, ಅವ್ರು ಎಷ್ಟು ಅದ್ಭುತವಾಗಿ ಮಾಡಿದ್ರು. ಅಕಸ್ಮಾತ್ ಅದನ್ನ ಯಾರಾದ್ರೂ ಒಬ್ಬ ಪ್ರಪಂಚದ ಶ್ರೀಮಂತ ವ್ಯಕ್ತಿಗೆ ಅದನ್ನ ಕನ್ವಿನ್ಸ್ ಮಾಡಿ, ಅದನ್ನ ಎಲ್ಲ ಅದ್ರದ್ದು ಅಥಾರಿಟಿ ಎಲ್ಲ ಅವ್ರು ಸೇಲ್ ಮಾಡಿ ಬಿಟ್ಟಿದ್ರಪ್ಪ ಅಂದ್ರ ಇವತ್ತಿನ ದಿವಸ ನಮ್ಮಂಥವ್ರಿಗೆ ಈ ಪ್ರಾಡಕ್ಟ್ ಸಿಗ್ತಾ ಇರ್ಲಿಲ್ಲ. ನಮ್ಮ DXN company ಒಳಗ RGGL ಅನ್ನುವಂಥವು ಇವತ್ತಿನ ದಿವಸ 90 90 ಕ್ಯಾಪ್ಸಲ್ ಸರ್ವಸಾಧಾರಣ ಒಂದು 3,500 ರೂಪಾಯಿದಾಗ ಸಿಗ್ತಾವ. ಅದಕ್ಕೋಸ್ಕರ ದಯವಿಟ್ಟು ನಮ್ಮ ಡಾಕ್ಟರ್ ಲಿಮ್ ಶಿವೋಜಿನವರ ಈ DXN ಅನ್ನುವಂತಹ ಕಂಪನಿಯ ಉದ್ದೇಶ ನೋಡ್ರಿ ಹೆಂಗದ. ಅದಕ್ಕವರು ನೀವು ಆರೋಗ್ಯವಂತರಾಗ್ರಿ, ಬೇರೆದವ್ರನ್ನೂ ಆರೋಗ್ಯವಂತರನ್ನಾಗಿ ಮಾಡ್ರಿ. ನೀವು ಏನ್ ಮಾಡ್ರಪ್ಪ ಅಂದ್ರ ಹೆಲ್ತ್, ವೆಲ್ತ್, ಹ್ಯಾಪಿನೆಸ್ ಮೂರನ್ನು ನೀವು ಪಡೀರಿ ಅಂತ ಹೇಳ್ತಾರೆ. ಈಗಾಗಲೇ ಬಿಹಾರ, ಉತ್ತರ ಪ್ರದೇಶ, ಜಾರ್ಖಂಡ್ ಹೀಗೆ 10 ಹಲವಾರು ರಾಜ್ಯಗಳಲ್ಲಿ ಸಾಕಷ್ಟು ಜನ ಕಡು ಬಡವರು ಕೂಡ ಇದರಲ್ಲಿ ಲಕ್ಷಾನು ಲಕ್ಷ ಪ್ರತಿ ತಿಂಗಳು ಬೋನಸ್ಗಳನ್ನ ಪಡಿತಾ ಇದ್ದಾರೆ. ನೀವು ಬೇಕಾದ್ರೆ ಗೂಗಲ್ನಾಗ ಹೋಗಿ ಟೈಪ್ ಮಾಡಿ ನೋಡ್ರಿ, DXNindia.in ಅಂತ ಟೈಪ್ ಮಾಡ್ರಿ, ನಿಮಗೆಲ್ಲ ಮಾಹಿತಿಗಳು ಸಿಗ್ತಾವು. ಸುಳ್ಳು ಹೇಳಿ ನಾವು ಬದುಕನ್ನ ಮಾಡ್ಬೇಕಾಗಿಲ್ಲ, ಅದರ ಅವಶ್ಯಕತೆ ನಮಗಿಲ್ಲ. ಅದಕ್ಕೋಸ್ಕರ ಈ DXN ಅನ್ನುವಂಥದ್ದು ಏನದ ನೋಡ್ರಿ, ಬಹಳ ಬಹಳ ನಂಬಿಗಸ್ತ ಕಂಪನಿ ಇದು. 30 ವರ್ಷ ಆಯ್ತು. ಈಗಾಗಲೇ ಒಂದ್ 2-3 ತಿಂಗಳಿಂದನೇ ಇದನ್ನ 30ನೇ ವರ್ಷವನ್ನ ಆಚರಿಸ್ಕೊತಿದ್ರು. ಇನ್ನು ಭಾರತದೊಳಗ 25ನೇ ವರ್ಷ ಬರ್ತಾ ಇದೆ. ಇವಾಗ 25ನೇ ವರ್ಷ ಒಂದು ಹಬ್ಬ ಆಚರಣೆ ಮಾಡ್ತಾ ಇದ್ದಾರ ಏನ್ರಿ. ಇದನ್ನ ನಮ್ಮ ಭಾರತಕ್ಕೆ ತಗೊಂಡ್ಬಂದವರು ಡಾಕ್ಟರ್ ರತ್ನಾ ವಸುಪಾಲ್ ಹಾಗೂ ವಸುಪಾಲಯ್ಯನವರು, ಅವ್ರ ಹಸ್ಬೆಂಡ್. ಅವರು ಅರ್ಥಶಾಸ್ತ್ರಜ್ಞರು. ಡಾಕ್ಟರ್ ವಸುಪಾಲಯ್ಯನವರು ಅವರು ಅರ್ಥಶಾಸ್ತ್ರಜ್ಞರು, ಅವರು ಪ್ರೊಫೆಸರ್ ಆಗಿದ್ರು. ವೃತ್ತಿಯನ್ನ ಅಂದ್ರೆ ನೌಕರಿ ಮಾಡ್ತಿದ್ರು ಅವರು. ಅವರಿಗೆ ಅವಾಗಲೇ ಲಕ್ಷಾಂಗಟ್ಲೆ ಸಂಬಳ ಇತ್ತು. ನಮ್ಮ ಡಾಕ್ಟರ್ ರತ್ನಾ ವಸುಪಾಲ್ ಅವ್ರ ಏನದಾರಲ್ಲ, ಅವ್ರ ವೈಫು, ಅವರು ಒಬ್ಬ ದೊಡ್ಡ ಡಾಕ್ಟರ್, ಅವರು ಅಲೋಪತಿಕ್ ಡಾಕ್ಟರ್. ಸುಮಾರು 30-35 ಹಾಸಿಗೆಯ ಹಾಸ್ಪಿಟಲ್ ಇತ್ತು ಅವ್ರದ್ದು. ಆದ್ರೆ ಅವರಿಗೆ ಗೊತ್ತಾಯ್ತು ಇದು ಮನುಷ್ಯನಿಗೆ ಬಹಳ ಉಪಯೋಗ ಆಗತ್ತೆ, ಇದನ್ನ ನಾವು ಭಾರತದಲ್ಲಿ ಪ್ರಸಾರ ಮಾಡಿದೀವಪ್ಪ ಅಂತಂದ್ರ ನಮಗ ಪುಣ್ಯ ಬರ್ತದ, ಜೊತೆಗೆ ಸಾಕಷ್ಟು ದುಡ್ಡು ಕೂಡ ಬರ್ತದ ಅನ್ನುವಂತ ಒಂದು ಅದ್ಭುತವಾದಂತಹ ಕನಸನ್ನ ಹೊತ್ತು ಅವರು ಎಲ್ಲಾ ಕೆಲಸವನ್ನು ಮಾಡಿದ್ರು. ಇವತ್ತಿನ ದಿವಸ ಅವರು ಎಷ್ಟು ಅದ್ಭುತವಾಗಿ ಬೆಳೆದಾರ ಅಂತಂದ್ರ ಬಹಳ ಅದ್ಭುತವಾಗಿ.
ಅದರ ಬಗ್ಗೆ ನಾನು ಹೆಚ್ಚಿಗೆ ವರ್ಣಿಸುವ ಅವಶ್ಯಕತೆ ಇಲ್ಲ. ಡಾಕ್ಟರ್ ರತ್ನ ವಸುಪಾಲ್ ಹಾಗೂ ವಸುಪಾಲಯ್ಯನವರು ಅಂತ ನೀವೇನಾದ್ರೂ ಟೈಪ್ ಮಾಡಿದ್ರಪ್ಪ ಗೂಗಲ್ನ್ಯಾಗ ಅಂದ್ರೆ ಅವ್ರ ಬಗ್ಗೆ ನಿಮಗೆಲ್ಲ ಮಾಹಿತಿ ಸಿಗ್ತದೆ. ಇಲ್ಲೇ ಸುಳ್ಳು ಹೇಳಿ ನಾವು ಏನನ್ನು ಸಾಧಿಸಬೇಕಾಗಿಲ್ಲ. ಇಲ್ಲಿ ನಾನು ಕೆಲಸ ಮಾಡ್ತಾ ಇರುವುದು ಇವಾಗ ದುಡ್ಡಿಗೋಸ್ಕರ ಅಲ್ಲ. ಅಲ್ಲ, ಇರಬಹುದು, ದುಡ್ಡು ಬಂದ್ರೆ ಏನ್ ಕೆಟ್ಟಲ್ಲ, ಆ ದುಡ್ಡನ್ನು ನಾವು ಒಳ್ಳೆ ಕೆಲಸಕ್ಕೂ ಕೂಡ ಬಳಸಬಹುದು. ಅವಶ್ಯಕತೆ ಇರುವವರಿಗೆ ನಾವು ಅದನ್ನ ಹಂಚಬಹುದು. ಏನಾದ್ರೂ ಒಂದಷ್ಟು ಒಳ್ಳೆಯ ಕೆಲಸವನ್ನ ಮಾಡಬೇಕು ಅಂದ್ರ ನಾವು ಬರೇ ಇತಿಹಾಸವನ್ನ ಓದುವವರಾಗಬಾರ್ದು, ಇತಿಹಾಸವನ್ನ ನಿರ್ಮಾಣ ಮಾಡಬೇಕು. We have to create history ಅನ್ನುವಂತ ಒಂದು ಬಲವಾದ ಉದ್ದೇಶವನ್ನ ಇಟ್ಟುಕೊಂಡು ಈ DXN ಕಂಪನಿಯಲ್ಲಿ ನಾವು ಬಂದಿದ್ದೀವಿ. ವಿತರಕರು ಆಗಿ ನಾವು ಅಲ್ಲೇ ರಿಜಿಸ್ಟ್ರೇಷನ್ ಮಾಡ್ಕೊಂಡಿವಿ ನಾವು. ಇದು ಲೈಫ್ ಚೇಂಜಿಂಗ್ ಕಂಪನಿ. DXN ಅಂದ್ರೆ ಡ್ಯಾಕ್ಷನ್ ಅನ್ನುವಂತಹ ಮಲೇಷಿಯನ್ ಶಬ್ದ. ಟ್ಯಾಕ್ಷನ್ ಅಂದ್ರೆ ನಂಬಿಗಸ್ತ ಅಂತ ಅರ್ಥ. ಈ ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸರ್.